ಅಮೆರಿಕ ಅಧ್ಯಕ್ಷ ಟ್ರಂಪ್ ಮತ್ತು Elon Musk ನಡುವೆ ಮತ್ತೊಂದು ಸುತ್ತಿನ ಭಾರೀ ಸಂಘರ್ಷ ಶುರುವಾಗಿದೆ. ಭೀಕರ ಹೊಡೆದಾಟ. ಈ ಸಲ ಪರಿಸ್ಥಿತಿ ತುಂಬಾ ಸೀರಿಯಸ್ ಆಗಿದೆ. ಟ್ರಂಪ್ ವಿರುದ್ಧ ಮಸ್ಕ್ ಹೊಸ ಪಕ್ಷ ಕಟ್ತೀನಿ, ಟ್ರಂಪ್ರ ರಿಪಬ್ಲಿಕನ್ ಸದಸ್ಯರನ್ನೆಲ್ಲ ಎಲೆಕ್ಷನ್ನಲ್ಲಿ ಸೋಲಿಸ್ತೀನಿ, ಇದು ನನ್ನ ಜೀವನದ ಅಲ್ಟಿಮೇಟ್ ಗುರಿ, ಫೈನಲ್ ಗುರಿ ಅಂತ ಹೇಳಿದ್ದಾರೆ, ಘೋಷಿಸಿದ್ದಾರೆ. ಇದಕ್ಕೆ ಟ್ರಂಪ್ ಮಸ್ಕ್ಗೆ ಅಮೆರಿಕ ಸರ್ಕಾರ ಕೊಟ್ಟಿರೋ ಎಲ್ಲ ಸಬ್ಸಿಡಿಯನ್ನು ಕಿತ್ತಾಕ್ತೇನೆ, ಮಸ್ಕ್ನ ದಕ್ಷಿಣ ಆಫ್ರಿಕಾಗೆ ಅಂದರೆ ಮಸ್ಕ್ರ ಹುಟ್ಟೂರಿಗೆ, ತವರಿಗೆ ಓಡಿಸ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಸಿಚುವೇಶನ್ ತುಂಬ ಕ್ರಿಟಿಕಲ್ ಆಗ್ತಾ ಇದೆ ಸ್ನೇಹಿತರೆ. ಮಸ್ಕ್ ಏನು ಸಾಮಾನ್ಯ ವ್ಯಕ್ತಿ ಅಲ್ಲ, ಬರೋಬ್ಬರಿ 2,000 ಕೋಟಿ ರೂಪಾಯಿ ಸುರಿದು ಟ್ರಂಪ್ರನ್ನ ಗೆಲ್ಲಿಸಿರೋ ವ್ಯಕ್ತಿ. ಈಗ ಅಂಥವರೇ ಟ್ರಂಪ್ ವಿರುದ್ಧ ತಿರುಗಿ ಬಿದ್ದರೆ ಏನಾದರೂ ಆಗ್ಬೋದು, ಅಮೆರಿಕ ಸರ್ಕಾರವೂ ಅಲುಗಾಡ್ಬೋದು ಅಂತ ಹೇಳಲಾಗ್ತಿದೆ. ಹಾಗಿದ್ರೆ Trump Musk ಮತ್ತೆ ಕಿತ್ತಾಡ್ತಿರೋದು ಯಾಕೆ? ಮಸ್ಕ್ ವಿರೋಧ ಮಾಡ್ತಿರೋ ಟ್ರಂಪ್ ಹೊಸ ಬಿಲ್ನಲ್ಲಿ ಅಂಥದ್ದೇನಿದೆ? ಇದು ಅಮೆರಿಕದ ಭವಿಷ್ಯವನ್ನೇ ಚೇಂಜ್ ಮಾಡ್ಬೋದು ಅಂತ ಹೇಳ್ತಿರೋದು ಯಾಕೆ ಅನ್ನೋದನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮತ್ತೆ ಜಗಳ ತಂದ Trump Mega Bill. ಎಸ್ ಸ್ನೇಹಿತರೆ, ಮಸ್ಕ್ ಮತ್ತು ಟ್ರಂಪ್ ಕಿತ್ತಾಡ್ತಿರೋದಕ್ಕೆ ಕಾರಣ Mega Bill ಅಥವಾ ಟ್ರಂಪ್ ಹೇಳೋ ರೀತಿ One Big Beautiful Bill, OBBB. Officially ಕೂಡ ಅಮೆರಿಕ ಸರ್ಕಾರ ಇದನ್ನು One Big Beautiful Bill Act of 2025 ಅಂತಲೇ ನಾಮಕರಣ ಮಾಡಿದೆ. ಟ್ರಂಪ್ ಪಾಲಿಗೆ ಇದು ಕನಸಿನ ಬಿಲ್. ಟ್ರಂಪ್ ಎರಡನೇ ಅವಧಿಗೆ ಅಧಿಕಾರಕ್ಕೇರಿದಾಗ ಕೆಲ ಮುಖ್ಯ ಭರವಸೆಗಳನ್ನು ಕೊಟ್ಟಿದ್ರು. ಅದರಲ್ಲಿ ಕೆಲವು ಭರವಸೆಗಳನ್ನು ಅಂದರೆ ಬೇರೆ ಬೇರೆ ರಾಷ್ಟ್ರಗಳಿಗೆ ಟ್ಯಾರಿಫ್ ಹಾಕೋದು, ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಅಮೆರಿಕ ಹೊರಗೆ ಬರೋದು, ಇಂಥ ನಿರ್ಧಾರಗಳನ್ನು ಟ್ರಂಪ್ ತಮ್ಮ ಎಕ್ಸಿಕ್ಯೂಟಿವ್ ಆರ್ಡರ್ನಿಂದಲೇ, ಅಧ್ಯಕ್ಷರಿಗಿರೋ ಪರಮಾಧಿಕಾರದಿಂದಲೇ ಮಾಡ್ಬೋದಾಗಿತ್ತು. ಆದರೆ ಇನ್ನೂ ಕೆಲ ನಿರ್ಧಾರ ತಗೊಳ್ಳೋದಕ್ಕೆ ಅಮೆರಿಕದ ಸಂಸತ್ನ ಅನುಮತಿ ಬೇಕಿತ್ತು. ಸೊ ಈ OBBBA bill, ಒಬ್ಬಾ ಬಿಲ್ ಈಗ ಈ ಉದ್ದೇಶವನ್ನು ಈಡೇರಿಸುತ್ತೆ. ಟ್ರಂಪ್ ಸದ್ಯ ಈ ಬಿಲ್ನ ಬಜೆಟ್ ರಿಕನ್ಸಿಲಿಯೇಷನ್ ಪ್ಯಾಕೇಜ್ ಅನ್ನು ಕಳ್ಳದಾರಿಯಲ್ಲಿ ಪಾಸ್ ಮಾಡಿಕೊಂಡಿದ್ದಾರೆ. ಬಜೆಟ್ ರಿಕನ್ಸಿಲಿಯೇಷನ್ ಪ್ಯಾಕೇಜ್ ಅನ್ನೋದು ನಮ್ಮಲ್ಲಿ ಫಿನಾನ್ಷಿಯಲ್ ಬಿಲ್ ಇದ್ದ ಹಾಗೆ, ಮನಿ ಬಿಲ್ ಇದ್ದ ಹಾಗೆ. ಸಾಮಾನ್ಯವಾಗಿ ಅಮೆರಿಕ ಸಂಸತ್ನಲ್ಲಿ ಯಾವುದೇ ಬಿಲ್ ಪಾಸ್ ಆಗಬೇಕು ಅಂದರೆ ಮೂರನೇ ಎರಡರಷ್ಟು ಮತ ಬೀಳಬೇಕು. ಆದರೆ ಬಜೆಟ್ ರಿಕನ್ಸಿಲಿಯೇಷನ್ ಪ್ಯಾಕೇಜ್ಗಳಿಗೆ ಸಿಂಪಲ್ ಮೆಜಾರಿಟಿ ಸಾಕು. ಹೀಗೆ ಮೇ 22ನೇ ತಾರೀಕು ಟ್ರಂಪ್ ಅಮೆರಿಕದ ಕೆಳಮನೆ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ನಲ್ಲಿ 215-214 ಟೈಟ್ ಬಹುಮತದೊಂದಿಗೆ ತುಂಬ ಎಡ್ಜ್ನಲ್ಲಿ ಬಿಲ್ಲನ್ನು ಪಾಸ್ ಮಾಡಿಕೊಂಡಿದ್ರು. ಆವಾಗಲೇ ಟ್ರಂಪ್ ಮತ್ತು ಮಸ್ಕ್ ನಡುವೆ ಮೊದಲ ಹಂತದ ಯುದ್ಧ ಶುರುವಾಗಿತ್ತು. ಈಗ ಜುಲೈ 1ನೇ ತಾರೀಕು ಬರೋಬ್ಬರಿ 28 ಗಂಟೆಗಳ ಚರ್ಚೆ ಬಳಿಕ ಅಮೆರಿಕದ ಮೇಲ್ಮನೆ ಸೆನೆಟ್ನಲ್ಲೂ ಕೂಡ ಬಿಲ್ ಪಾಸ್ ಆಗಿದೆ. ಆದರೆ ಇಲ್ಲೂ ಕೂಡ 51-50 ಟೈಟ್ ಎಡ್ಜ್ ಫೈಟ್ನಲ್ಲಿ ಪಾಸ್ ಆಗಿದೆ. ವೋಟ್ ಟೈ ಆಗಿದ್ದಕ್ಕೆ ಉಪಾಧ್ಯಕ್ಷ JD ವಾನ್ಸ್ ಬಂದು ಟೈ ಬ್ರೇಕರ್ ಆಗಿ ಕೆಲಸ ಮಾಡಬೇಕಾಗಿದೆ. ಆ ಮೂಲಕ ಈ ಬಿಲ್ ಅಮೆರಿಕವನ್ನ already divided states of America, ಅದು ಅರ್ಧಕ್ಕರ್ಧ ಜನ ಮತ್ತು ರಾಜ್ಯಗಳು ಡೆಮೊಕ್ರಾಟ್ಸ್ ಪರ, ಅರ್ಧಕ್ಕರ್ಧ ಜನ ರಿಪಬ್ಲಿಕನ್ಸ್ ಪರ ಡಿವೈಡ್ ಆಗಿರೋ ರಾಷ್ಟ್ರ ಇನ್ನಷ್ಟು ಡಿವಿಷನ್ಗೆ ಕಾರಣ ಆಗಿದೆ ಈ ಬಿಲ್ಲಿಗ ಅಮೆರಿಕದಲ್ಲಿ. ಅಂಥದ್ದೇನಿದೆ OBBBA ಬಿಲ್ನಲ್ಲಿ? ಸುಮಾರು 1,000 ಪುಟದ ಈ ಬೃಹತ್ ಮಸೂದೆಯಲ್ಲಿ ಟ್ಯಾಕ್ಸ್ ಕಟ್, ಅಮೆರಿಕ ಸರ್ಕಾರ ಖರ್ಚು ಮಾಡೋದರಲ್ಲಿ ಕೆಲ ಚೇಂಜಸ್ ಮತ್ತು ಅಮೆರಿಕದ ಫೆಡರಲ್ ಯೋಜನೆಗಳಲ್ಲಿ ಬದಲಾವಣೆ ಸೇರಿದ ಹಾಗೆ 10ಕ್ಕೂ ಅಧಿಕ ದೊಡ್ಡ ನಿರ್ಧಾರಗಳಿವೆ. ಇವುಗಳನ್ನು ಮುಖ್ಯವಾಗಿ 5 ಅಂಶಗಳಾಗಿ ಡಿವೈಡ್ ಮಾಡಬಹುದು. ಮೊದಲನೇದು, 2017ರಲ್ಲಿ ಟ್ರಂಪ್ ಸರ್ಕಾರ ತಂದ ತೆರಿಗೆ ವಿನಾಯಿತಿಗಳನ್ನು ಮುಂದುವರಿಸೋದು. ಮೊದಲನೇ ಅವಧಿಯಲ್ಲಿ ಟ್ರಂಪ್ ಕಾರ್ಪೊರೇಟ್ ತೆರಿಗೆ ಇಳಿಕೆ, ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್ ಏರಿಕೆ ಸೇರಿದ ಹಾಗೆ ರೆವೆನ್ಯೂ ವಿಚಾರದಲ್ಲಿ ಹಲವಾರು ಬದಲಾವಣೆಗಳನ್ನು ತಂದಿದ್ರು. ಮುಂದಿನ ವರ್ಷ ಇವುಗಳ ಅವಧಿ ಮುಗಿಯುತ್ತೆ, ಹೀಗಾಗಿ ಈ ಅವಧಿಯನ್ನು ಮುಂದುವರಿಸಿದ್ದಾರೆ. ಇದಕ್ಕೆ ಸುಮಾರು $4 ಟ್ರಿಲಿಯನ್ ಖರ್ಚಾಗತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಈ BBB ಬಿಲ್ನ ಅಥವಾ OBBBA ಬಿಲ್ನ ಎರಡನೇ ಅಂಶ ಮತ್ತಷ್ಟು ತೆರಿಗೆ ವಿನಾಯಿತಿ. ಓವರ್ ಟೈಮ್ ವೇತನ, OT ವೇತನ, ಹೋಟೆಲ್ಗಳಲ್ಲಿ ಟಿಪ್ಸ್ ಹಾಗೂ ಸೋಷಿಯಲ್ ಸೆಕ್ಯೂರಿಟಿಯಿಂದ ಬರುತ್ತಿರುವ ಆದಾಯ, ಇವುಗಳ ಮೇಲೆಲ್ಲ ಅಮೆರಿಕದಲ್ಲಿ ಟ್ಯಾಕ್ಸ್ ಇತ್ತು. ಇದನ್ನೀಗ ಬಿಲ್ನಲ್ಲಿ ಕಮ್ಮಿ ಮಾಡಲಾಗ್ತಾ ಇದೆ. ಇದರಿಂದ ವಾರ್ಷಿಕವಾಗಿ 30,000 ರಿಂದ 80,000 ಡಾಲರ್ ಗಳಿಸೋ ಅಮೆರಿಕನರ ತೆರಿಗೆ 15% ಡೌನ್ ಆಗುತ್ತೆ ಅಂತ ವೈಟ್ ಹೌಸ್ ಹೇಳ್ತಾ ಇದೆ. ಇನ್ನು ಈ ಬಿಲ್ನ ಮೂರನೇ ಹಾಗೂ ದೊಡ್ಡ ಅಂಶ ಯಾವುದು ಅಂದರೆ ಗಡಿ ಭದ್ರತೆ ಮೇಲೆ ಖರ್ಚು ಮಾಡೋದು ಮತ್ತು ಅಮೆರಿಕ ಸೇನೆಗೆ ಹೆಚ್ಚು ದುಡ್ಡು ಹಾಕೋದು. ಅಕ್ರಮ ವಲಸಿಗರನ್ನ ಅಮೆರಿಕದಿಂದ ಹೊರ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕಾಗಿ ಟ್ರಂಪ್ ಇಮಿಗ್ರೇಷನ್ ಸಂಸ್ಥೆ ICEಗೆ ಬರೋಬ್ಬರಿ $110 ಬಿಲಿಯನ್ ಫಂಡಿಂಗ್ ಕೊಡ್ತಾ ಇದ್ದಾರೆ, ಹುಡುಕಿ ಹುಡುಕಿ ಹೊರಗೆ ಹಾಕೋಕ್ಕೆ. ಅಲ್ಲದೆ ಗಡಿ ಭದ್ರ ಮಾಡೋಕೆ ಇನ್ನೂ $50 ಬಿಲಿಯನ್ ಸುರಿತಾ ಇದ್ದಾರೆ. ಸುಮಾರು 10,000 ಇಮಿಗ್ರೇಷನ್ ಏಜೆಂಟ್ಸ್ ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಏನೋ ನಾಲ್ಕನೆಯ ಮುಖ್ಯ ಅಂಶ ಅನೌಪಚಾರಿಕ ಸರ್ಕಾರದ ಖರ್ಚುಗಳನ್ನು ಕಟ್ ಮಾಡೋದು. ಅನೌಪಚಾರಿಕ ಅಂತ ಹೇಳಿದ್ರೆ ಇಲ್ಲಿ ಟ್ರಂಪ್ ಡಿಕ್ಷನರಿಯ ಅನೌಪಚಾರಿಕತೆ ಏನು ಅಂತ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೇವೆ. ಇನ್ನು ಈ ಬಿಲ್ನ ಕೊನೆಯ ಅಂಶ ಡೆಟ್ ಸೀಲಿಂಗ್ ಅಥವಾ ಸರ್ಕಾರದ ಸಾಲದ ಮಿತಿಯನ್ನು ಏರಿಕೆ ಮಾಡೋದು. ಸುಮಾರು $5 ಟ್ರಿಲಿಯನ್ಗೆ ಡೆಟ್ ಸೀಲಿಂಗ್ನ ಏರಿಸಿದ್ದಾರೆ. ಹೀಗೆ ಬಿಗ್ ಬ್ಯೂಟಿಫುಲ್ ಬಿಲ್ನಲ್ಲಿ ಮೇಜರ್ ಬದಲಾವಣೆಗಳನ್ನು ಟ್ರಂಪ್ ತರ್ತಾ ಇದ್ದಾರೆ. ಮಸ್ಕ್ ವಿರೋಧ ಯಾಕೆ? ಬಹುತೇಕ ಬಿಲ್ ಚೆನ್ನಾಗೇ ಇದೆಯಲ್ಲ, ಮತ್ತ್ಯಾಕೆ ಮಸ್ಕ್ ವಿರೋಧಿಸ್ತಿದ್ದಾರೆ ಅಂತ ನೀವು ಕೇಳ್ಬೋದು. ಮಸ್ಕ್ ಟೀಕೆಗೂ ಕಾರಣ ಇದೆ. ಕೇಳಲಿಕ್ಕಿದು ಚೆನ್ನಾಗಿದೆ ಅನಿಸಿದ್ರು ಕೂಡ ಬಿಗ್ ಬ್ಯೂಟಿಫುಲ್ ಬಿಲ್ ಅಮೆರಿಕದ ಆರ್ಥಿಕತೆಯನ್ನು ಬರ್ಬಾದ್ ಮಾಡುತ್ತೆ ಅನ್ನೋದು ಮಸ್ಕ್ ವಾದ. ಒಂದ್ ಕಡೆ ಟ್ಯಾಕ್ಸ್ ಕಟ್, ಮತ್ತೊಂದು ಕಡೆ ಸರ್ಕಾರದ ಖರ್ಚು ಏರಿಕೆ. ಇದರಿಂದ ಅಮೆರಿಕದ ವಿತ್ತೀಯ ಶಿಸ್ತು ಕಿತ್ಕೊಂಡು ಹೋಗುತ್ತೆ. ವಿತ್ತೀಯ ಕೊರತೆ ಅಂದರೆ ಸರ್ಕಾರಕ್ಕೆ ಬರೋ ಆದಾಯ ಮತ್ತು ಸರ್ಕಾರ ಮಾಡುವ ಖರ್ಚಿನ ಅಂತರ ಕೊರತೆ ಭಾರಿ ಪ್ರಮಾಣದಲ್ಲಿ ಏರಿಕೆಯಾಗುತ್ತೆ. ಅಮೆರಿಕ ತನ್ನ ತಾಕತ್ತು ಮೀರಿ ಓವರ್ ಖರ್ಚು ಮಾಡುತ್ತೆ ಸಾಲ ಮಾಡಿಕೊಂಡು ಅಂತ. ಈಗ ಆಲ್ರೆಡಿ ಅಮೆರಿಕದ ವಿತ್ತೀಯ ಕೊರತೆ GDPಯ 6.4% ಇದೆ. ಎಕ್ಸಾಕ್ಟ್ ಫಿಗರ್ ಹೇಳಬೇಕು ಅಂದರೆ $1.9 ಟ್ರಿಲಿಯನ್ ಇದೆ.
ಈ OBBBA ಜಾರಿ ಆಗ್ತಿರೋದ್ರಿಂದ ಈಗ ಈ ಕೊರತೆ $3.3 ಟ್ರಿಲಿಯನ್ ಹೋಗುತ್ತೆ. ಈ ಅಂಕಿಅಂಶವನ್ನು ಖುದ್ದು ಅಮೆರಿಕ ಸರ್ಕಾರದ ಬಜೆಟ್ ಸಂಸ್ಥೆನೇ ಕೊಟ್ಟಿದೆ. ಇದರ ಅರ್ಥ ಭಾರತದ GDP ಗಾತ್ರದಷ್ಟು ಅಮೆರಿಕದ ಫಿಸ್ಕಲ್ ಡೆಫಿಸಿಟ್ ಇರುತ್ತೆ, ವಿತ್ತೀಯ ಕೊರತೆ ಇರುತ್ತೆ. ಅಲ್ಲದೆ ಇಷ್ಟೊಂದು ದೊಡ್ಡ ಅಂತರವನ್ನು ತುಂಬೋದು ಹೇಗೆ? ಸಾಲ ಮಾಡಬೇಕು. ಈಗ ಆಲ್ರೆಡಿ ಅಮೆರಿಕದ ಸಾಲ GDPಯ 120% ಇದೆ. ಈ ಟ್ರಂಪ್ ಬಿಲ್ನಿಂದ ಮುಂದಿನ ಕೆಲವೇ ವರ್ಷಗಳಲ್ಲಿ ಈ ನಂಬರ್ 200%ಗೆ ಹೋಗ್ಬೋದು ಅಂತ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಅಂದರೆ ಅಮೆರಿಕ ತನ್ನ ಆರ್ಥಿಕತೆಗಿಂತ ಡಬಲ್ ಸಾಲ ಮಾಡ್ದಂಗಾಗತ್ತೆ, ಉತ್ಪಾದನೆಗಿಂತ ಡಬಲ್ ಸಾಲ. ಹೀಗಾಗಿನೇ ಮಸ್ಕ್ ಹಿಗ್ಗಾಮುಗ್ಗ ಜಾಡಿಸ್ತಾ ಇದ್ದಾರೆ ಒಬ್ಬ ಬಿಲ್ಲನ್ನು ಹಿಡ್ಕೊಂಡು. ಮಸ್ಕ್ ಗಡಿಪಾರು, ಹೊಸ ಅಮೆರಿಕ ಪಕ್ಷ. ಟ್ರಂಪ್ ಬಿಲ್ ವಿರುದ್ಧ ಟ್ವೀಟ್ ಮಾಡಿರೋ ಮಸ್ಕ್, ಇದು ಹುಚ್ಚುತನ, ಅಮೆರಿಕದ ಇತಿಹಾಸದಲ್ಲೇ ಇದು ಅತಿದೊಡ್ಡ ಸಾಲದ ಏರಿಕೆ. ನಮ್ಮ ದೇಶ ಪೋರ್ಕಿ ಪಿಗ್ ಪಾರ್ಟಿ ಅಂದರೆ ಭ್ರಷ್ಟರಿಂದ ಆಳಲ್ಪಡ್ತಾ ಇದೆ. ಜನರ ಬಗ್ಗೆ ಕಾಳಜಿ ತೋರುವ ಹೊಸ ಪಕ್ಷವನ್ನು ರಚಿಸೋ ಟೈಮ್ ಬಂದಿದೆ. ಚುನಾವಣಾ ಪ್ರಚಾರದಲ್ಲಿ ಸರ್ಕಾರದ ಖರ್ಚುಗಳನ್ನು ಇಳಿಸ್ತೀವಿ ಅಂತ ಭಾಷಣ ಮಾಡಿ ಈಗ ನೋಡಿದ್ರೆ ಈ ಬಿಗ್ ಬಿಲ್ ತಗೊಂಡ್ಬರ್ತಾ ಇದ್ದಾರೆ. ಇದರ ಪರವಾಗಿ ಮತ ಹಾಕಿರೋ ಸಂಸದರಿಗೆಲ್ಲ ಅಪಮಾನ ಆಗಬೇಕು. ಮುಂದಿನ ವರ್ಷ ಪ್ರೈಮರಿ ಎಲೆಕ್ಷನ್ ಅಲ್ಲಿ ನೀವು ನಿಮ್ಮ ಸ್ಥಾನವನ್ನ ಸೋಲ್ತೀರಿ, ನಿಮ್ಮನ್ನ ಸೋಲಿಸುವುದೇ ನನ್ನ ಅಂತಿಮ ಗುರಿಯಾಗುತ್ತೆ ಅಂತ ಮಸ್ಕ್ ಯುದ್ಧ ಘೋಷಣೆ ಮಾಡಿದ್ದಾರೆ ಟ್ರಂಪ್ ಮತ್ತು ಟೀಮ್ ಮೇಲೆ. ಅಲ್ಲದೆ ಈ ಬಿಲ್ ಪಾಸಾದ ಮರುದಿನವೇ ಹೊಸ ಅಮೆರಿಕ ಪಕ್ಷ ಸ್ಥಾಪನೆಯಾಗಲಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ ಟ್ರಂಪ್, ಈ ಬಿಲ್ನಲ್ಲಿ EV ಕಾರ್ಗಳ ಸಬ್ಸಿಡಿ ಕಟ್ ಮಾಡಿದೀವಿ, ಅದಕ್ಕೆ ಮಸ್ಕ್ ಹಿಂಗೆ ಆಡ್ತಾ ಇರೋದು, ಇತಿಹಾಸದಲ್ಲಿ ಅತಿ ಹೆಚ್ಚು ಸಬ್ಸಿಡಿ ಪಡಿತಾ ಇರೋ ಮನುಷ್ಯನೀತ, ಒಂದು ವೇಳೆ ಸಬ್ಸಿಡಿ ಇಲ್ಲ ಅಂದರೆ ಮಸ್ಕ್ ತನ್ನ ಅಂಗಡಿ ಬಾಗಿಲು ಹಾಕೊಂಡು ವಾಪಸ್ ತನ್ನ ತವರಿಗೆ ದಕ್ಷಿಣ ಆಫ್ರಿಕಾಗೆ ಹೋಗಬೇಕಾಗತ್ತೆ ಅಂತ ಹೇಳಿದ್ದಾರೆ. ದಕ್ಷಿಣ ಆಫ್ರಿಕಾ ಮಸ್ಕ್ರ ಹುಟ್ಟು ದೇಶ ಅದಕ್ಕೆ. ಅಲ್ಲದೆ ರಾಕೆಟ್, ಸ್ಯಾಟಲೈಟ್ ಯಾವುದು ಲಾಂಚ್ ಮಾಡೋಕ್ಕಾಗಲ್ಲ, ಎಲೆಕ್ಟ್ರಿಕ್ ಕಾರ್ನು ಉತ್ಪಾದಿಸೋಕ್ಕಾಗಲ್ಲ, ದೇಶಕ್ಕೆ ಭಾರಿ ಉಳಿತಾಯ ಆಗುತ್ತೆ. ಬಹುಶಃ ನಾವು ಡೋಜ್ಗೆ ಈ ಬಗ್ಗೆ ಚೆಕ್ ಮಾಡೋಕೆ ಹೇಳಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಮತ್ತೆ ಮಸ್ಕ್ ರಿಯಾಕ್ಟ್ ಮಾಡಿದ್ದು, ಅದೇನು ಕಟ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ನಾನೇ ಕಟ್ ಮಾಡಿ ಅಂತ ಇದ್ದೀನಲ್ಲ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಪತ್ರಕರ್ತರೊಬ್ಬರು ಟ್ರಂಪ್ಗೆ ನೀವು ಮಸ್ಕ್ರನ್ನ ಅಮೆರಿಕದಿಂದ ಗಡಿಪಾರು ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಅದಕ್ಕೆ ಟ್ರಂಪ್, ಹೌದು, ಈ ಆಯ್ಕೆನೂ ನೋಡಬೇಕಾಗತ್ತೆ, ನಾವು Elon Musk ಮೇಲೆ ಡೋಜ್ ಕೂಡ ಬಿಡ್ಬೋದು, ಈ ಡೋಜ್ ರಾಕ್ಷಸ ಇಲಾನ್ನ ಹೋಗಿ ತಿನ್ನತ್ತೆ, ಪಾಪ ಅಲ್ವಾ, ಏನ್ ಮಾಡೋದು, ಅವನಿಗೆ ಭಾರಿ ಸಬ್ಸಿಡಿ ಸಿಗುತ್ತೆ ಅಂತ ಹೇಳಿ ಎಗೇನ್ ತಲೆ ಇಲ್ಲ ಬುಡ ಇಲ್ಲ ಅಂತಹ ಒಂದು ಹೇಳಿಕೆಯನ್ನು ಟ್ರಂಪ್ ಕೊಟ್ಟಿದ್ದಾರೆ. ಅಲ್ಲಾಡುತ್ತೆ ಟ್ರಂಪ್ ಕುರ್ಚಿ, ಸಂಸದರಿಗೆ ಮಸ್ಕ್ ಬೆದರಿಕೆ. ಮಸ್ಕ್ ಬೆದರಿಕೆಯನ್ನ ಈಸಿಯಾಗಿ ತಗೊಳ್ಳೋ ಹಾಗಿಲ್ಲ. ಟ್ರಂಪ್ ಗೆಲ್ಲೋಕೆ ದೊಡ್ಡ ಪುಷ್ ಕೊಟ್ಟಿದ್ದೆ ಮಸ್ಕ್ರ ರಾಕೆಟ್. ಅಧ್ಯಕ್ಷ ಚುನಾವಣೆಯಲ್ಲಿ ಮಸ್ಕ್ ಟ್ರಂಪ್ ಕೈ ಜೋಡಿಸೋಕು ಮೊದಲು ಸ್ಪರ್ಧೆ 50-50 ಇತ್ತು. ಆದರೆ ಯಾವಾಗ ಮಸ್ಕ್ ಟ್ರಂಪ್ ಕೈ ಹಿಡಿದ್ರು, ಟ್ರಂಪ್ ಮೇಲಕ್ಕೆ ಬಂದ್ರು. ಇನ್ನೂ ಕೂಡ Elon Musk ಇಂಟರ್ನೆಟ್ನಲ್ಲಿ ಡಾಮಿನೇಟ್ ಮಾಡೋದು ಹೇಗೆ ಅಂತ ಗೊತ್ತು, ಆಲ್ಗೋರಿದಮ್ಗಳನ್ನ ಡಾಮಿನೇಟ್ ಮಾಡೋದು ಹೇಗೆ ಅಂತ ಗೊತ್ತು. ಸೊ ಟ್ರಂಪ್ ಅಲ್ಲಿ ಎಡ್ಜನ್ನ ಪಡ್ಕೊಂಡ್ರು. ಟ್ರಂಪ್ ತಂಡ $50 ಮಿಲಿಯನ್ ಕೊರತೆ ಅನುಭವಿಸ್ತಾ ಇತ್ತು ದುಡ್ಡಲ್ಲೂ ಕೂಡ. ಅಂತ ಟೈಮ್ನಲ್ಲಿ ಮಸ್ಕ್ ಅಮೆರಿಕ ಸೂಪರ್ PAC ಅನ್ನೋ ನಿಧಿಯನ್ನು ಸ್ಥಾಪಿಸಿ ಬರೋಬ್ಬರಿ $290 ಮಿಲಿಯನ್ ಸುರಿದ್ರು. ರೂಪಾಯಿ ಲೆಕ್ಕದಲ್ಲಿ ಹೇಳಬೇಕಂದ್ರೆ ಸ್ನೇಹಿತರೆ 2,450 ಕೋಟಿ ರೂಪಾಯಿ. ಹೀಗಾಗಿ ಟ್ರಂಪ್ ಗೆಲ್ಲೋದು ಸುಲಭ ಆಯಿತು. ಈಗ ಅಂತಹ ಮಸ್ಕ್ಗೆ ಟ್ರಂಪ್ ವಿರುದ್ಧ ಪಕ್ಷ ಕಟ್ತೀನಿ, ಟ್ರಂಪ್ ಪರವಾಗಿ ವೋಟ್ ಮಾಡಿದ ಸಂಸದರನ್ನೆಲ್ಲ ಸೋಲಿಸ್ತೀನಿ ಅಂತ ಹೇಳಿದ್ದಾರೆ. ಮುಂದಿನ ವರ್ಷ ಅಮೆರಿಕದಲ್ಲಿ ಪ್ರೈಮರಿ ಎಲೆಕ್ಷನ್ ಇದೆ. ಅಂದರೆ ಜನರಲ್ ಎಲೆಕ್ಷನ್ ಅಲ್ಲಿ ಯಾರು ಸ್ಪರ್ಧೆ ಮಾಡಬೇಕು ಅನ್ನೋದಕ್ಕೆ ಪಕ್ಷದಲ್ಲಿ ಆಂತರಿಕ ಚುನಾವಣೆ ನಡೆಯುತ್ತೆ. ಅಲ್ಲೀಗ ಯಾರ್ಯಾರು ಈ ಬಿಗ್ ಬ್ಯೂಟಿಫುಲ್ ಬಿಲ್ ಪರವಾಗಿ ವೋಟ್ ಮಾಡಿದಾರೋ ಅವರ ವಿರುದ್ಧ ನಾನು ಪ್ರಚಾರ ಮಾಡಿ ದುಡ್ಡು ಹಾಕ್ತೀನಿ, ಅವ್ರನ್ನ ಸೋಲಿಸ್ತೀನಿ ಅಂತ ಮಸ್ಕ್ ಆರ್ಭಟಿಸ್ತಾ ಇದ್ದಾರೆ. ಹೀಗಾಗಿ ಮಸ್ಕ್ ಟ್ರಂಪ್ ಕುರ್ಚಿಯನ್ನೇ ಬೇಕಾದರೂ ಅಲುಗಾಡಿಸಬಹುದು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. 1 ಕೋಟಿ ಅಮೆರಿಕನ್ನರಿಗೆ ನಷ್ಟ. ಜೊತೆಗೆ ಸ್ನೇಹಿತರೆ, ಕೇವಲ ಮಸ್ಕ್ ಅಷ್ಟೇ ಅಲ್ಲ, ಖುದ್ದು ಟ್ರಂಪ್ ಬೆಂಬಲಿಗರು, ಕೆಲ ರಿಪಬ್ಲಿಕನ್ ಸಂಸದರು ಕೂಡ ಬಿಲ್ನ ವಿರೋಧಿಸಿದ್ದಾರೆ. ಕಾರಣ, ಖರ್ಚು ಇಳಿಸೋದಕ್ಕಾಗಿ ಟ್ರಂಪ್ ಅಮೆರಿಕ ಸರ್ಕಾರದ 2 ಅತಿ ದೊಡ್ಡ ಯೋಜನೆಗಳನ್ನ ಕಟ್ ಡೌನ್ ಮಾಡ್ತಾ ಇದೆ. ಮೆಡಿಕೇಡ್ ಸ್ಕೀಮ್ ಪಡೆಯೋದಕ್ಕೆ ಕಠಿಣ ಬ್ಯಾರಿಯರ್ ಹಾಕಲಾಗಿದೆ. ಮೆಡಿಕೇಡ್ ಅನ್ನೋದು ಅಮೆರಿಕದಲ್ಲಿ ಆರ್ಥಿಕವಾಗಿ ಹಿಂದೆ ಇರೋರು, ಮಹಿಳೆಯರು ಮತ್ತು ಮಕ್ಕಳಿಗಿರೋ ಹೆಲ್ತ್ ಪ್ರೋಗ್ರಾಮ್. ಇದರಲ್ಲಿ ಇನ್ಶೂರೆನ್ಸ್ ಮೂಲಕ ಸರ್ಕಾರವೇ ಜನರ ಆರೋಗ್ಯದ ಖರ್ಚುಗಳನ್ನು ಭರಿಸುತ್ತೆ. ಆದರೆ ಟ್ರಂಪ್ ಈ ಹೊಸ ಬಿಲ್ನಲ್ಲಿ ಮೆಡಿಕೇಡ್ ಪಡೆಯೋಕೆ ಹೊಸ ಕಂಡೀಷನ್ಸ್ ಹಾಕಿದ್ದಾರೆ. ತಿಂಗಳಿಗೆ 80 ಗಂಟೆ ಕೆಲಸ ಮಾಡ್ತಾ ಇರಬೇಕು. ಒಂದು ವೇಳೆ ಅದಕ್ಕೆ ಸಂಬಂಧಪಟ್ಟ ದಾಖಲೆ ಕೊಡಲಿಲ್ಲ ಅಂದ್ರೆ ಕೂಡಲೇ ಅವ್ರನ್ನ ಮೆಡಿಕೇಡ್ನಿಂದ ಹೊರಗೆ ಹಾಕಲಾಗುತ್ತೆ ಅಂತ ಹೇಳಿದ್ದಾರೆ. ಮಾಧ್ಯಮಗಳ ಪ್ರಕಾರ ಈ ನೀತಿಯಿಂದ ಸುಮಾರು 1 ಕೋಟಿ ಅಮೆರಿಕನರು ಮೆಡಿಕೇಡ್ ಸೌಲಭ್ಯದಿಂದ ಹೊರಬೀಳ್ತಾರೆ. ಅಲ್ಲದೆ ಸ್ನ್ಯಾಪ್ ಅನ್ನೋ ಅಮೆರಿಕ ಸರ್ಕಾರದ ನ್ಯೂಟ್ರಿಷನ್ ಪ್ರೋಗ್ರಾಮ್ನ ಕೂಡ ಈ ಬಿಲ್ನಲ್ಲಿ ಕಟ್ ಡೌನ್ ಮಾಡಲಾಗಿದೆ. ಸ್ನ್ಯಾಪ್ ಯೋಜನೆಯಲ್ಲಿ ಅಮೆರಿಕದ ಬಡ ಜನರಿಗೆ ರಿಯಾಯಿತಿ ದರದಲ್ಲಿ ರೇಷನ್ ಸಿಗ್ತಾ ಇತ್ತು. ಆದರೆ ಈ ಬಿಲ್ನಿಂದ ಸುಮಾರು 80 ಲಕ್ಷ ಜನ ಸ್ನ್ಯಾಪ್ನಿಂದ ಹೊರಬೀಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಸುಮ್ಮನೆ ವೇಸ್ಟ್ ಖರ್ಚುಗಳು ಅಂತ ಟ್ರಂಪ್ ಅಮೆರಿಕ ಸರ್ಕಾರ ಹಸಿರು ಇಂಧನಗಳಿಗೆ, EV ವಾಹನಗಳಿಗೆ ಕೊಡ್ತಾ ಇದ್ದ ಇನ್ಸೆಂಟಿವ್ನ ಕೂಡ ಕಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಓವರ್ ಆಲ್ ಬಿಲ್ನ ನೋಡಿದಾಗ ಯೇಲ್ ಯೂನಿವರ್ಸಿಟಿ ಪ್ರಕಾರ ಈ ಬಿಲ್ನಿಂದ ಅತ್ಯಂತ ಕಮ್ಮಿ ಆದಾಯ ಹೊಂದಿರುವವರ ತೆರಿಗೆ ಸುಮಾರು 2.5%ನಷ್ಟು ಏರಿಕೆಯಾಗುತ್ತೆ. ಅದೇ ಶ್ರೀಮಂತ ವರ್ಗದ ತೆರಿಗೆ ಸುಮಾರು 2%ನಷ್ಟು ಡೌನ್ ಆಗುತ್ತೆ. ಅಲ್ಲದೆ ಅವರ ಆದಾಯ ಸುಮಾರು 2.4%ನಷ್ಟು ಏರಿಕೆಯಾಗುತ್ತೆ. ಈ ರೀತಿಯೆಲ್ಲ ಆರೋಪಗಳಿದಾವೆ ಈ ಬಿಲ್ ಬಗ್ಗೆ. ಹೀಗಾಗಿ ಟ್ರಂಪ್ ಬಡವರಿಂದ ದುಡ್ಡು ಕಿತ್ತು ಶ್ರೀಮಂತರಿಗೆ ಕೊಡ್ತಿದ್ದಾರೆ, ಇವರು ಉಲ್ಟಾ ರಾಬಿನ್ ಹುಡ್ ಅಂತ ಹೇಳಿ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಟ್ರಂಪ್ ವಿರುದ್ಧ ಇನ್ನಷ್ಟು ಪ್ರತಿಭಟನೆಗಳಿಗೆ ದಾರಿಯಾಗಬಹುದು ಇದು ಅಂತ ಕೂಡ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.